ಸುಂದರ ಸಮಾರಂಭದಲ್ಲಿ ಹಾಜರಿರುವಂಥ ಎಲ್ಲರಿಗೂ ನಮಸ್ಕಾರ. ಮೊದಲನೆಯದಾಗಿ ಅನ್ನದಾನ ಮತ್ತು ಆಶ್ರಯದಾನ ದಾನಗಳಲ್ಲೇ ಅತ್ಯಂತ ಶ್ರೇಷ್ಠ ದಾನಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನೋ ಒಂದು ಬೈರಕೂರು ಹೋಬಳಿ ಆ, ತೊಂಡೇಹಳ್ಳಿ ಗ್ರಾಮದಲ್ಲಿ ಸುನಂದಮ್ಮ ಅಂತ ಒಂದು ಆ, ಹೆಣ್ಮಕ್ಳಿಗೆ ನಮ್ಮ Pragathi Charitable Trust ವತಿಯಿಂದ ಒಂದು ಅವ್ರ ಮನೇನ ನವೀಕರಣ ಮಾಡಿ ಅವರ ಒಂದು ಜೀವನ ಒಂದು ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅವರಿಗೆ ಆ, ನಮ್ಮೆಲ್ಲರ ಪರವಾಗಿ ಒಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸರ್. ಫಸ್ಟು ತೊಂಡೇಹಳ್ಳಿ ಗ್ರಾಮದ ಬಗ್ಗೆ ಹೇಳಬೇಕಂದ್ರೆ, ಫಸ್ಟ್ ಟೈಮು ನಾನು ಈ ಊರಿಗೆ ವಿಸಿಟ್ ಮಾಡಿರೋದು. ಅಲ್ಲಿ ಹೈವೇದಿಂದ ನಿಮ್ಮೂರಿಗೆ ಟರ್ನ್ ತೊಂದಾಗ ನಿಜ ತುಂಬ ಖುಷಿ ಆಯಿತು. ಏನಪ್ಪ ಅಂತಂದರೆ, ನಿಮ್ಮೂರು ಎಂಟ್ರೆನ್ಸ್ ಬಂದರೆ ನಿಮ್ಮೂರಿಗೆ ಒಂದು ಮನೆಗೆ ಒಂದು ತೋರಣ ಎಷ್ಟು ಒಂದು ಆ, ಲಕ್ಷಣವೋ, ಅದೇ ರೀತಿ ನಿಮ್ಮೂರು ಎಂಟ್ರಿ ಕೊಟ್ಟ ತಕ್ಷಣ ನಿಮ್ಮೂರು ರಸ್ತೆ ರೈಟ್ ಸೈಡು ಮತ್ತು ಲೆಫ್ಟ್ ಸೈಡು ತೆಂಗಿನ ಮರಗಳಿದಾವೆ. ಅದು ನಮಗಷ್ಟು ನಮ್ಗೆ welcome ಮಾಡಕ್ಕೆ ಏನಾದರೂ ಇದಾವ ಅಂತ ನನಗೆ ನಿಜ ಫೀಲ್ ಆಯ್ತು. ಆ, ಅಲ್ಲೇ ಖುಷಿ ಆಯ್ತು, ಆ, ಒಂದು ಒಳ್ಳೆ ಊರ್ನು ಸೆಲೆಕ್ಟ್ ಮಾಡಿದ್ದಾರೆ ಅಂತೇಳಿ. ಹೌದು. ಅದೇ ರೀತಿ ನಮ್ಮ Pragathi Charitable Trust ಬಗ್ಗೆ ಹೇಳ್ಬೇಕಂತಂದ್ರೆ, ನಮ್ಮ ಮುಳುಬಾಗಿಲಲ್ಲಿ ಅರೌಂಡ್ ಒಂದು ನಾಲ್ಕುನೂರು ಹಳ್ಳಿಗಳಿದಾವೆ. ಈ ನಾಲ್ಕುನೂರು ಹಳ್ಳಿಗಳಲ್ಲಿನೂ ಅವರು ಯಾರು ಒಂದು ಆರ್ಥಿಕವಾಗಿ ಒಂದು ಸಂಕಷ್ಟದಲ್ಲಿರ್ತಾರೆ ಅಂತ ಒಂದು ಕುಟುಂಬನ ನೋಡಿ ಅವರಿಗೆ ಆ, ಜೀವನವನ್ನು ರೂಪಿಸ್ಕೊಳ್ಳೋಕೆ ಒಂದು ಮನೆನ ನಿರ್ಮಾಣ ಮಾಡಿ ಕೊಡ್ತಾ ಇದಾರಲ್ವಾ, ಇದು ಒಂದು ತುಂಬಾ ಉತ್ತಮವಾದ ಕೆಲಸ ಅವ್ರು ಮಾಡ್ತಾ ಇರೋದು. ಆ, ಅವ್ರೇನಾದ್ರೂ ಹೆಸರು ಮಾಡಬೇಕು ಅಂತ ಅಂದಿದ್ರೆ ಮುಳುಬಾಗಿಲು ಟೌನ್ ಅಕ್ಕಪಕ್ಕ ಊರ್ನೇ ಸೆಲೆಕ್ಟ್ ಮಾಡ್ಬೋದಿತ್ತು. ಅಲ್ಲಿ ಜನ ಇನ್ನೂ ಹೆಚ್ಚಿಗೆ ಸೇರ್ತಾ ಇದ್ರು, ಅವ್ರದ್ದು ಇನ್ನೂ ಪಬ್ಲಿಸಿಟಿ ಹೆಚ್ಚಿಗೆ ಸಿಗ್ತಾ ಇತ್ತು. ಬಟ್ ಅವ್ರು ಆ ರೀತಿ ಮಾಡ್ತಾ ಇಲ್ಲ. ಯಾರು ಒಂದು ರಿಯಲ್ ಆಗಿ ಒಂದು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೋ, ಯಾವ ಫ್ಯಾಮಿಲಿಗೆ ತುಂಬಾ ಅವ್ರ ಜೀವನ ನಡೆಸೋಕೆ ತೊಂದರೆ ಆಗ್ತಾ ಇದ್ದಾರೋ ಅಂತ ಒಂದು ಕುಟುಂಬನ ಸೆಲೆಕ್ಟ್ ಮಾಡಿ ಅಂತ ಒಂದು ಕುಟುಂಬಕ್ಕೆ ಅವರು ಒಂದು Pragathi Charitable Trust ವತಿಯಿಂದ ಒಂದು ಆ, ಸಹಾಯವನ್ನು ಮಾಡಿ ಅವ್ರ ಜೀವನ ರೂಪಿಸ್ಕೊಳ್ಳೋಕೆ ಅವರು ತುಂಬಾ ಒಂದು ಸಹಾಯ ಮಾಡ್ತಾ ಇದ್ದಾರೆ. ಸರ್, ಯಾವಾಗಲೂ ನಿಮ್ಮ ಈ ಸೇವೆ ಇದೇ ರೀತಿ ಮುಂದುವರಿಲಿ ಸರ್. ಆ, ಮತ್ತೆ ಸಾಹೇಬ್ರು ನನಗೆ ಆ, ಮುನೇ ಸರ್ ಒಂದು ಸುಮಾರು ಒಂದು ಎರಡು ವರ್ಷದಿಂದ ಪರಿಚಯ. ಆ, ನಾನು ಮುಳಬಾಗಿಲಿಗೆ ರೂರಲ್ ಸ್ಟೇಷನ್ ಬಂದು ಆಲ್ಮೋಸ್ಟ್ ಎಲ್ಲ ಎರಡು ವರ್ಷ ಆಯಿತು. ಎರಡು ವರ್ಷದಿಂದ ಸರ್ ಪರಿಚಯ ಇದ್ದಾರೆ. ನಮ್ದು ಅವ್ರದ್ದು ಒಂದು ಈ ಸ್ನೇಹ ಹೆಂಗಿದೆ ಅಂದ್ರೆ, ಮೊದಲಿನಿಂದನೂ ಯಾವತ್ತಾದರೂ ಫೋನ್ ಮಾಡಿದ್ರೆ ಅವರು ಅದೇ ರೀತಿನೇ ಆ, ಚೆನ್ನಾಗೇ ಮಾತಾಡ್ತಾರೆ. ನಮ್ದು ಏನಾದರೂ ಫಂಕ್ಷನ್ಸ್ ಇದ್ದರೆ welcome ಮಾಡ್ತಾರೆ. ಇವತ್ತು ಈ ಒಂದು ಫಂಕ್ಷನ್ಗೆ ನಿಜ ನಾನು ಬಂದಿರೋದು ತುಂಬಾ ಖುಷಿ ಇದೆ. ಇದು ಒಂದು ಮನೆ ಫಂಕ್ಷನ್ ಅಲ್ಲ, ಇದು ನೀವೆಲ್ಲರೂ ಏನೋ ಒಂದು ಊರಿನ ಗ್ರಾಮಸ್ಥರು ಸೇರಿ ಇದೊಂದು ಊರ್ ಫಂಕ್ಷನ್ ಮಾಡ್ದಂಗೆ ಮಾಡಿದ್ದೀರಾ. ಏನೋ ಒಂದು ಸ್ಕೂಲ್ ಮಕ್ಕಳು ಸ್ಟಾರ್ಟಿಂಗ್ ಒಂದು ಹಾಡ ಆಡಿದ್ರು, ಮತ್ತೆ ಡ್ಯಾನ್ಸ್ ಮಾಡಿದ್ರು. ಅಂದ್ರೆ ಇದೊಂದು ಊರ್ ಫಂಕ್ಷನ್ ಆಗಿ ಎಲ್ಲರೂ ಸೇರಿ ಮಾಡಿದ್ರೆ ನೀವು. ಇದೊಂದು ನಿಮ್ಮ ಊರ್ ಬಗ್ಗೆ ನಮಗೆ ಒಂದು ತುಂಬಾ ಖುಷಿ ಅನಿಸ್ತು ಈ ವಿಚಾರನ. ಅದೇ ರೀತಿ ಸರ್, ಮುಂದೆ ಟೋಟಲ್ ಎಲ್ಲ ಒಂದು ಹದಿಮೂರು ಮನೆಗಳನ್ನ ಏನು ನಿರ್ಮಾಣ ಮಾಡಿದ್ದೀರಿ. ಇನ್ನೂ ಹೆಚ್ಚಿಗೆ ನಿಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇನ್ನೂ ಒಂದು ಹೆಚ್ಚಿನ ಜನಕ್ಕೆ ಒಂದು ಅನುಕೂಲ ಆಗಲಿ ಸರ್. ಅದೇ ರೀತಿ ಏನು ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ನಮ್ಮ ಕೋಲಾರ ಜಿಲ್ಲಾ ಜನತೆಗೆ ನಾವೇನು ತಿಳಿಸ್ತೀವಪ್ಪ ಅಂತಂದರೆ, ಪೊಲೀಸರು ಇರೋದಕ್ಕೆ ಜನ ಏನು ನಮ್ಮ ಜನರಿದ್ದಾರೆ ಅವರು ಶಾಂತಿ ಮತ್ತು ನೆಮ್ಮದಿಯಿಂದ ಜೀವನ ಮಾಡಲಿ ಅಂತೇಳಿನೇ ನಾವು ಪೊಲೀಸರೆಲ್ಲ ಕೆಲಸ ಮಾಡ್ತಾ ಇರೋದು. ಸೊ ಅದೇ ರೀತಿ ನಿಮಗೇನಾದರೂ ತೊಂದರೆ ಇದ್ದರೆ ನಮ್ಮ ಪೊಲೀಸು ಸೇವೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತೇಳಿ ಒಂದು ಒನ್ ಒನ್ ಟೂ ಅಂತ ಮಾಡಿದ್ದೀವಿ. ಸೊ ಅದಕ್ಕೆ ನೀವು ಫೋನ್ ಮಾಡಿದರೆ ವಿದಿನ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ನಿಮ್ಮೂರಿಗೆ ಒಂದು ಪೊಲೀಸ್ ವೆಹಿಕಲ್ ಬರುತ್ತೆ. ನಿಮ್ದೇನಾದರೂ ಕಷ್ಟ ಇದ್ದರೆ ಅವ್ರಿಗೆ ಹೇಳಿದರೆ ಅವರು ನೆಕ್ಸ್ಟ್ ಕನ್ಸರ್ನ್ ಸ್ಟೇಷನ್ಗೆ ಹೇಳ್ತಾರೆ. ಸೊ ಅದನ್ನು ನೀವು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಒನ್ ಒನ್ ಟೂನ ನಿಮ್ಮ ಮೊಬೈಲಲ್ಲಿ ಡೈಲ್ ಮಾಡಿ ಎಂಟನೇ ನಂಬರ್ ಬಟನ್ನ ಪ್ರೆಸ್ ಮಾಡಿದರೆ ಸಾಕು, ಆಟೋಮೆಟಿಕ್ ಕಾಲ್ ಅವ್ರಿಗೆ ಹೋಗ್ಬಿಡುತ್ತೆ. ಇದನ್ನೆಲ್ಲರೂ ನೀವು ತಿಳ್ಕೊಂಡು ಇದನ್ನು ಯೂಸ್ ಮಾಡ್ಕೊಳ್ಳಿ. ಅದೇ ರೀತಿ ಇತ್ತೀಚ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಳ್ಳತನಗಳು ಜಾಸ್ತಿ ಆಗಿದ್ದಾವೆ. ಸೊ ಅದಕ್ಕೆ ಸಾರ್ವಜನಿಕರು ಪೊಲೀಸರಿಗೆ ಸಹಕರಿಸಬೇಕು ಅಂತಂದ್ರೆ ಯಾವ ರೀತಿಯಲ್ಲಿ ಅಂತಂದ್ರೆ, ನೀವೇನ್ ಮಾಡ್ತೀರಾ, ಈಗ ಮಧ್ಯಾಹ್ನ ನೀವೆಲ್ಲಾದ್ರೂ ನಿಮ್ಮ ತೋಟ ಕೆಲ್ಸಕ್ಕೋ ಅಥವಾ ಕೂಲಿ ಕೆಲ್ಸಕ್ಕೋ ಹೋಗುವಾಗ ಮನೆಯ ಬೀಗನ ಹಾಕಿ ಆ ಬೀಗನ ನಿಮ್ಮ ಬಚ್ಚಲ್ ರೂಮಲ್ಲಿ ಇಟ್ಟು ಹೋಗ್ಬಿಡ್ತೀರಾ, ಹೌದಲ್ವಾ? ಎಲ್ಲರೂ ಮಾಡೋದು ಹಂಗೆ. ನಿಮ್ಮ ಮಕ್ಕಳು ಸ್ಕೂಲಿಗೆ ಹೋಗಿರ್ತವೆ, ಸಂಡೇ ಓಕೆ ನಿಮ್ಮ ಮಕ್ಕಳು ಮನೇಲಿ ಇರ್ತವೆ, ರಿಮೈನಿಂಗ್ ಡೇಸ್ ಎಲ್ಲ ನಿಮ್ಮ ಮಕ್ಕಳು ಸ್ಕೂಲಿಗೆ ಹೋಗಿರ್ತಾರೆ ಅಂತೇಳಿ ನೀವು ಅಕ್ಕಿ ಅಲ್ಲಿ ಇಟ್ಟು ಹೋಗ್ತೀರಾ. ಬಟ್ ಈಗ ಏನಾಗ್ಬಿಟ್ಟಿದೆ, ಕಳ್ಳರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ, ಮನೆ ಹೊರಗಡೆ ನೀವು ಬೀಗ ಹಾಕಿದ್ರಿ ಅಂದ್ರೆ ಕೀ ಅಲ್ಲೇ ಇಟ್ಟಿರ್ತೀರಿ ಅಂತ. ಅವನು ಕೀ ಓಪನ್ ಮಾಡ್ತಾನೆ, ನಿಮ್ಮ ಮನೆ ಡೋರ್ನು ಓಪನ್ ಮಾಡಿ ನಿಮ್ಮ ಮನೆಯಲ್ಲಿ ಏನಿದೆ ಅದನ್ನೆಲ್ಲ ಒಂದು ಇಂಪಾರ್ಟೆಂಟ್ ವಸ್ತುಗಳನ್ನೆಲ್ಲ ತೊಗೊಂಡು ಹೋಗ್ತಾರೆ. ಸೊ ಅದಕ್ಕೆ ನೀವು ಒಂದು ಎರಡು ಮೂರು ಕೀನ ಮಾಡಿಸಿ, ನಿಮ್ಮ ಮಕ್ಕಳ ಹತ್ರನೂ ಒಂದು ಕೀ ಕೊಡಿ, ನಿಮ್ಮ ಹತ್ರನೂ ಒಂದು ಕೀ ಇಟ್ಕೊಳ್ಳಿ. ಅರ್ಥ ಆಯ್ತಲ್ವಾ? ಸೊ ಅದೇ ರೀತಿ ಆ ನಿಮ್ಮ ಮನೆಯವರು ಯಾರಾದ್ರೂ ನೀವು ಏನಾದರೂ ಒಂದು ನಿಮ್ಮ ಸಂಬಂಧಿಕರ ಫಂಕ್ಷನ್ಗೆ ಹೋಗ್ತಿರ್ಬೇಕಾದ್ರೆ ಅಥವಾ ಯಾವ್ದಾದ್ರು ನೀವು ಟ್ರಿಪ್ಪಿಗೆ ಹೋಗುವಾಗ ಮನೆಯಲ್ಲಿ ಯಾರನ್ನಾದ್ರೂ ಒಬ್ರನ್ನಾದ್ರೂ ಬಿಟ್ಟೋಗಿ. ನೀವು ಒಂದು ಎರಡು ಮೂರು ದಿನ ಟ್ರಿಪ್ ಹೋಗ್ತಾ ಇದ್ದೀರಾ, ನಿಮ್ಮ ಅಕ್ಕಪಕ್ಕ ಮನೆಯವರಿಗೂ ಹೇಳಿರಲ್ಲ. ಪೊಲೀಸರು ನಿಮ್ಮೂರಿಗೆ ಭೇಟಿಗೆ ಬರ್ತಾರೆ, ಭೇಟಿಗೆ ಬಂದಾಗ ಸುಮಾರು ಸಾರಿ ಹೇಳಿರ್ತಾರೆ ನಿಮ್ಗೆ, ಯಾರಾದ್ರೂ ಮನೇನ ಬೀಗ ಹಾಕೊಂಡು ಹೋಗುವಾಗ ಒಂದು ನಾಲ್ಕೈದು ದಿನ ನೀವು ಎಲ್ಲಿಗಾದ್ರೂ ಟ್ರಿಪ್ ಹೋಗುವಾಗ ಅಥವಾ ಬೇರೆ ಫಂಕ್ಷನ್ಗೆ ಹೋಗುವಾಗ ನಮ್ಗೆ ತಿಳಿಸಿ ಹೋಗಿ ಅಂತ. ನೀವು ಆ ವಿಚಾರ ಹೇಳೋದೇ ಇಲ್ಲ. ನೀವು ಲಾಕ್ ಮಾಡ್ಕೊಂಡು ಹೋಗ್ತೀರಾ, ನಾಲ್ಕು ದಿನ ನಿಮ್ದೆಲ್ಲ ಏನಿದೆ ಫಂಕ್ಷನ್ ಮುಗಿಸ್ಕೊಂಡು ರಿಟರ್ನ್ ಬರ್ತೀರಾ, ಬಂದು ನೋಡೋಕೆ ನಿಮ್ಮ ಮನೆ ಕಳ್ತನ ಆಗಿರುತ್ತೆ. ನೀವು ಏನಾದರೂ ನಿಮ್ಮ ಬೀಟ್ ಕಾನ್ಸ್ಟೇಬಲ್ಸ್ಗೆ ಇನ್ಫಾರ್ಮ್ ಮಾಡಿದ್ರೆ ಅಟ್ಲೀಸ್ಟ್ ನಾವು ಒನ್ಸ್ ನಮ್ಮ ಊರಲ್ಲಿ ಯಾರು ಪರಿಚಯ ಇದ್ದಾರೆ ಅವ್ರಿಗಾದ್ರೂ ಹೇಳ್ತೀವಿ, ನೈಟ್ ಯಾರನ್ನಾದ್ರೂ ಒಂದ್ ರೌಂಡ್ ಪೊಲೀಸ್ನಾದ್ರೂ ಕಳಿಸ್ಕೊಡ್ತೀವಿ ಅಂತ. ಎಲ್ಲರಿಗೆ ಅರ್ಥ ಆಯ್ತಲ್ವಾ? ಸೊ ಇದನ್ನ ನೀವೆಲ್ಲರೂ ಪಾಲಿಸ್ರಿ. ಏನೋ ಒಂದು ನಮ್ಮ ಪೊಲೀಸ್ ಒನ್ ಒನ್ ಟು ಅಂತ ಒಂದು ಸೇವೆ ಇದೆ, ಅದನ್ನೆಲ್ಲರೂ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ ಈ ಒಂದು ಇಂಥ ಒಂದು ತುಂಬಾ ಚೆನ್ನಾಗಿರೋ ಫಂಕ್ಷನ್ಗೆ ಪರ್ಟಿಕ್ಯುಲರ್ ಆಗಿ ನಮ್ಮನ್ನ ಇನ್ವೈಟ್ ಮಾಡಿದ್ದಕ್ಕೆ Mune sir, thank you sir. ಎಲ್ಲೇ ತಮ್ಮ ಫಂಕ್ಷನ್ ಇರಲಿ ಸರ್, ನಾವು ಅದನ್ನ ಬಂದು ಅಟೆಂಡ್ ಆಗ್ತೀನಿ ಅಂತ ಹೇಳಕ್ಕೆ ಒಂದು ಇಷ್ಟಪಡ್ತೀನಿ ಸರ್. ಆಮೇಲೆ ನಿಮಗೆ ಆ ದೇವರು ಒಳ್ಳೆ ಆರೋಗ್ಯ ಕೊಡಲಿ ಸರ್, ಒಳ್ಳೆ ಆಯುಷ್ಯ ಕೊಡಲಿ ಅಂತೇಳಿ ಹಾರೈಸ್ತೀನಿ. Thank you. ಅದೇ ರೀತಿ ಸುನಂದಮ್ಮ ಅವರು ಏನಿದ್ದೀರಾ, ನಿಮಗೂ ಈ ಒಂದು ಈ ಮನೆ ಏನೋ ಒಂದು ನವೀಕರಣ ಆಗಿದೆ, ಇದರಿಂದ ನಿಮ್ಮ ಜೀವನ ಇನ್ನು ಮುಂದೆ ತುಂಬ ಚೆನ್ನಾಗಿರಲಿ, ಚೆನ್ನಾಗಿ ಜೀವನ ಮಾಡಮ್ಮ. ಆ ದೇವರು ನಿಮಗೆಲ್ಲ ಒಳ್ಳೆ ಆರೋಗ್ಯ ಕೊಡಲಿ, ಒಳ್ಳೆ ಐಶ್ವರ್ಯ ಕೊಡಲಿ ಅಂತೇಳಿ ಆಶಿಸ್ತೇನೆ. Thank you. ನಮಸ್ತೆ.